ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗರ್ಭಿಣಿ ಸ್ತ್ರೀಯರು ಸೂರ್ಯಗ್ರಹಣದ ವೇಳೆ ಹೊರಗಡೆ ಬರಬಾರ್ದು ಅಂತ ಹೇಳ್ತಾರೆ. ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬಂದಾಗ ಅದನ್ನು ನಾವು ಸೂರ್ಯಗ್ರಹಣ ಅಂತ ಕರಿತೀವಿ. ಗ್ರಹಣವನ್ನು ನೇರವಾಗಿ ಅಥವಾ ಗ್ರಹಣದ ಸಮಯದಲ್ಲಿ ಹೊರಗಡೆ ಬಂದರೆ ಗರ್ಭಿಣಿ ಸ್ತ್ರೀಯರಿಗೆ ಹುಟ್ಟುವಂಥ ಮಕ್ಕಳು ಅಂಗವಿಕಲತೆ ಅಂದರೆ ಹ್ಯಾಂಡಿಕ್ಯಾಪ್ಸ್ ಆಗಿ ಹುಟ್ಟುತ್ತಾರೆ ಅನ್ನೋದು ಕೂಡ ಒಂದು ಪದ್ಧತಿ ಇದೆ ಅಥವಾ ಒಂದು ನಂಬಿಕೆ. ನಮ್ಮಲ್ಲಿ ಅಂದರೆ ಈ ವೇಳೆಯಲ್ಲಿ ಸೂರ್ಯನ ನೆರಳನ್ನು ಬೀಳಿಸ್ಕೊಳ್ಬಾರ್ದು. ಆ ಹೆಣ್ಣು ಮಗಳು ರೂಮಲ್ಲಿ ಕೂತ್ಕೋಬೇಕು, ಅವಳಿಗೆ ಸೂರ್ಯನ ಬೆಳಕು ಕೂಡ ತಾಕಬಾರ್ದು ಅಂತ ಹೇಳ್ತೀವಿ. ಗ್ರಹಣ ಅಂದರೆ ನಮ್ಮಲ್ಲಿ ಸೂತ್ಕ ಅಂತ ಕೂಡ ನಂಬ್ತಾರೆ ಎಷ್ಟೊಂದು ಜನ. ಇದೊಂದು ಅಮಂಗಳದ ಸಂಕೇತ ಅಂತ ಹೇಳ್ತಾರೆ. ಈ ವೇಳೆಯಲ್ಲಿ ಗರ್ಭವತಿಯಾದವರು ತಮ್ಮ ಹೊಟ್ಟೆಯಲ್ಲಿ ಭ್ರೂಣ ಅಥವಾ ಮಗುನ ಹೊತ್ತಿರುವಂಥವ್ರು ತೊಂದರೆಯನ್ನು ಪಡ್ತಾರೆ ಅಥವಾ ಅವರ ಆರೋಗ್ಯದ ದೃಷ್ಟಿಯಲ್ಲಿ ಏರುಪೇರಾಗುತ್ತೆ ಈ ಸೂರ್ಯನ ಕಿರಣಗಳು ಸೋಕಿದಾಗ. ಯಾಕಂದರೆ ಅವು ಸೂಸುವಂಥ ಈಗ ಹೊರಗಡೆ ಅವರು ಚೆಲ್ಲುವಂಥ ಅಂದರೆ ಸೂರ್ಯ ಈಗ ಹೊರಗಡೆ ಚೆಲ್ಲುವಂತಹ ಬೆಳಕು ಏನಾಗಿದೆ ಅದು ತುಂಬ ಕೆಟ್ಟದಾಗಿರುತ್ತೆ, ಅದು ಯಾರ ಮೇಲಾದ್ರೂ ದುಷ್ಪರಿಣಾಮನ ಬೀರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದಕ್ಕೆ ಮುಖ್ಯ ಕಾರಣ ಮನುಷ್ಯನೇ. ಸಾಮಾನ್ಯವಾದ ಒಬ್ಬ ಮನುಷ್ಯ ಬರೀ ಗಣ್ಣಿನಿಂದ ಸೂರ್ಯನ ಈ ಟೈಮಲ್ಲಿ ಸೂರ್ಯಗ್ರಹಣವನ್ನು ನೋಡಬಾರ್ದು. ಅಂಥದ್ರಲ್ಲಿ ಹೆಣ್ಣು ಮಗಳು, ಗರ್ಭವತಿ ಆಗಿರುವಂಥ ಹೆಣ್ಣು ಮಗಳು ಈ ಟೈಮಲ್ಲಿ ಹೊರಗಡೆ ಬಂದರೆ ಅವಳಿಗೆ ದೇಹದ ಸ್ಥಿತಿ ಕೂಡ ಸೆನ್ಸಿಟಿವ್ ಆಗಿರುತ್ತೆ, ಅದರಿಂದ ಅಲರ್ಜಿ ಸಮಸ್ಯೆ ಬರುತ್ತೆ ಮತ್ತು ಅವಳ ಸ್ಕಿನ್ ಸಮಸ್ಯೆ ಬೇಗ ಹರಡ್ಕೊಬಿಡುತ್ತೆ, ಮಗುಗೂ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಟೈಮಲ್ಲಿ ಗ್ರಹಣದ ವೇಳೆ ಏನನ್ನು ತಿನ್ನಬಾರ್ದು, ಏನನ್ನು ಕುಡಿಬಾರ್ದು. ಯಾವುದೇ ಗ್ರಹಣವಾದ್ರೂ, ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ, ಯಾವುದೇ ಗ್ರಹಣವಾದರೂ ಈ ವೇಳೆಯಲ್ಲಿ ಗರ್ಭವತಿಯಾದಂಥ ಹೆಣ್ಣು ಮಗಳು ಯಾವುದೇ ರೀತಿಯಾದಂಥ ಊಟ ಮಾಡೋದು, ಆ ಟೈಮಲ್ಲಿ ಏನಾದರೂ ಜ್ಯೂಸ್ ಕುಡಿಯೋದು ಈ ರೀತಿ ಮಾಡಬಾರ್ದು. ಆ ಟೈಮ್ ಕಳೆದ ಮೇಲೆ ಸ್ವಲ್ಪ ಏನಾದರೂ ಕೆಲಸಗಳನ್ನ ಮಾಡಿ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಗ್ರಹಣದ ವೇಳೆ ಒಂದೇ ಒಂದು ವಸ್ತುನ ನಿಮ್ಮ ಪಕ್ಕ ಇಟ್ಕೊಂಡಿರಬೇಕು. ಯಾವ ವಸ್ತು ಅದು ಏನಪ್ಪ ಅನ್ನೋದಾದರೆ ನಿಮಗೆ ಗೊತ್ತೇ ಇರುತ್ತೆ, ಮೊಳೆ. ಮೊಳೆನ ಕೈಯಲ್ಲಿ ಅಥವಾ ನಿಮ್ಮ ಸೊಂಟ ಮಗು ಇರುತ್ತಲ್ಲ ಆ ಹೊಟ್ಟೆ ಭಾಗಕ್ಕೆ ತಾಕೋ ರೀತಿ ಸೊಂಟಕ್ಕೆ ಕಟ್ಕೊಳ್ಬೇಕು. ಅದೇನೇ ಆಗಿರಲಿ, ಸ್ವಲ್ಪ ಸಣ್ಣ ಮೊಳೆ ಆದರೂ ಸರಿ ಕಮ್ಮಣ ಸೋಕಬೇಕು ಆ ಮಗುಗೂ ಕೂಡ, ಗರ್ಭವತಿ ಆದಂಥ ಹೆಣ್ಣು ಮಗಳ ಮಗುಗೂ ಕೂಡ ಆ ಮಗುಗೆ ಈ ಮೊಳೆ ಸೋಗಿಸ್ಬೇಕು. ಮೊಳೆ ನಮ್ಗೆ ಕಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಕೈಯಲ್ಲಿ ಇಟ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಅಥವಾ ಇನ್ನೊಂದು ಬೆಸ್ಟ್ ಅಂದರೆ ಕಬ್ಬಿಣದ ಕಾಲಿಗೆ ಹಾಕೊಳ್ಳುವಂತಹ ರಿಂಗ್ ಬರುತ್ತೆ, ಒಂದು 10 ರುಪೀಸ್ ಆಗಬಹುದು. ಅದೆಲ್ಲಿ ಸಿಗುತ್ತೆ ಅನ್ನೋದಾದರೆ ಚಿನ್ನ ಬೆಳ್ಳಿ ಅಂಗಡಿಗಳಲ್ಲಿ 10 ರುಪೀಸ್ ಕೊಟ್ಟು ಕಾಲಿಗೆ ನಿಮ್ಮ ಹೆಬ್ಬೆರಳಿದೆಯಲ್ಲ ಅಲ್ಲಿಗೆ ಹಾಕೊಳ್ಳೋದಕ್ಕೆ ಒಂದು ಕಬ್ಬಿಣದ ರಿಂಗ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. 10 ರುಪೀಸ್ ಅಥವಾ 20 ರುಪೀಸ್ ಆಗುತ್ತೆ ಅಷ್ಟೇ. ಅದನ್ನು ತಂದು ಇಟ್ಕೊಳ್ಳಿ. ನೀವು ಪ್ರೆಗ್ನೆಂಟಿಂದ ನೀವು ಬಾಣಂತಿ ಆದರೂ ಕೂಡ ಅದನ್ನು ನಿಮ್ಮ ಕಾಲು ಹೆಬ್ಬೆರಳಿಗೆ ಹಾಕ್ಕೊಂಡಿರಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಕಬ್ಬಿಣ ಸೋಕ್ಸಿದ್ರೆ ಒಂದು ವೇಳೆ ಈ ಟೈಮಲ್ಲಿ ಪಿಟ್ಸ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ಗ್ರಹಣದ ವೇಳೆ ಯಾವ ಟೈಮಲ್ಲಿ ಯಾವ ದುಷ್ಕಾರ್ಯಗಳಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಟೈಮಲ್ಲಿ ನೀವು ಕಬ್ಬಿಣದ ವಸ್ತುವನ್ನು ಇಟ್ಕೊಂಡಿರಬೇಕು ಯಾವಾಗಲೂ. ಇದೊಂದು ಟಿಪ್ಸ್ ನಿಮಗೋಸ್ಕರ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. Thank you.